ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಮಂಗಳವಾರ ಪ್ಲಸ್ ನವಮಿ ತಿಥಿನೂ ಇದೆ. ಇವತ್ತು ನೀವು ಬರೀ ವಾರಾಹಿ ತಾಯಿನ ಮುಗಿದ್ರೆ ಮಾತ್ರ ಅಂತಲ್ಲ, ವಾರಾಹಿ ತಾಯಿಯನ್ನು ಮತ್ತು ನೀವು ಯಾವ ದೇವರನ್ನು ಇಷ್ಟ ಬಿದ್ದು ನೀವು ಮುಗೀತಿರೋ ಆ ದೇವರನ್ನು ನಿಮ್ಮ ಸಾಲಗಳು ತೀರೋಕ್ಕೆ, ನಿಮ್ಮ ಸಾಲ ಬಾಧೆಗಳಿಂದ ನೀವು ಹೊರಗೆ ಬರೋಕ್ಕೆ ಇವತ್ತು ಈ ಸಮಯ ಅಂದರೆ ಮಂಗಳವಾರದಲ್ಲಿ ಬರುವ ಈ ಒಂದು ಸಮಯದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ತಿಳ್ಕೊಂಡು, ನಿಮ್ಮ ಇಷ್ಟ ದೇವರನ್ನು ತಿಳ್ಕೊಂಡು, ನಿಮ್ಮ ಮನೆ ದೇವರನ್ನು ತಿಳ್ಕೊಂಡು, ನೀವು ಈ ಸಾಲ ಬಾಧೆಯಿಂದ ನಾವು ಹೊರಗೆ ಬರಬೇಕು ಅಂತ ನೀವು ಬೇಡಿಕೆ ಇಟ್ಟು ಈ ತಾಂತ್ರಿಕ ಪರಿಹಾರವನ್ನು ಮಾಡಿದ್ರೆ ಖಂಡಿತ ನೀವು ನಿಮ್ಮ ಸಾಲ ಬಾಧೆಗಳಿಂದ ಸಂಪೂರ್ತಿಯಾಗಿ ಆಚೆ ಬರ್ತೀರಾ. ಸಮಯ ಯಾವುದು ಅನ್ನೋದಾದರೆ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ. ಈ ಸಮಯ ಅತೀ ಶಕ್ತಿಶಾಲಿ ಸಮಯ ಅಂತ ಹೇಳ್ಬೋದು. ಅದು ಮಂಗಳವಾರದಲ್ಲಿ. ಅದು ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆದು ಈ ರೀತಿ ಮಾಡೋದ್ರಿಂದ ಖಂಡಿತ ತಂದೆ ನಿಮ್ಮ ಮೇಲೆ ಅನುಗ್ರಹಿಸ್ತಾರೆ. ಮತ್ತು ನಿಮ್ಮ ಇಷ್ಟ ದೇವರು, ಕುಲದೇವರ ಆಶೀರ್ವಾದ ಸಂಪೂರ್ತಿಯಾಗಿ ಸಿಕ್ಕಿ ನಿಮ್ಮ ಕಷ್ಟಗಳಿಂದ ನೀವು ಆಚೆ ಬರ್ತೀರಾ ಅಂತಲೇ ಹೇಳ್ಬೋದು. ಮಾಡಬೇಕಾದ ತಾಂತ್ರಿಕ ಪರಿಹಾರ ಏನು ಅನ್ನೋದಾದರೆ, ನಿಮ್ಮ ದೇವರ ಮನೆಯಲ್ಲಿ ಒಂದು ತಟ್ಟೆನ ಇಡಿ. ತಟ್ಟೆ ಮೇಲೆ ವೀಳ್ಯದೆಲೆ ಅಂದರೆ ಎಲೆ ಅಡಿಕೆ ಹಾಕ್ಕೊಳ್ತೀವಲ್ಲ, ಆ ವೀಳ್ಯದೆಲೆಯನ್ನು ಇಟ್ಟು ಒಂದು ದೀಪವನ್ನು ಇಡಿ. ದೀಪವನ್ನು ಇಟ್ಟು ಅದರಲ್ಲಿ ಎಳ್ಳೆಣ್ಣೆ ಮತ್ತು ತೆಂಗಿನಕಾಯಿ ಎಣ್ಣೆ ಎರಡನ್ನು ಸೇರಿ ಹಾಕಬೇಕು. ಹಾಕಿ ತಾವರೆಯ ಹತ್ತಿ, ತಾವರೆ ದಿಂಡಿನ ಹತ್ತಿ ಅಂತ ಬರುತ್ತಲ್ವ, ಅದು ಸಿಕ್ಕಿದ್ರೂ ಸರಿ, ಇಲ್ಲ ನಮ್ಮ ಹತ್ರ ಇಲ್ಲ ಅನ್ನೋದಾದರೆ ಮಾಮೂಲಿ ನಾವು ದೀಪ ಹಚ್ತೀವಲ್ಲ ಅದೇ ಹತ್ತಿಯನ್ನು ಹಾಕಿ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ದೀಪವನ್ನು ಹಚ್ಚಿ ಮನಸಾರ ಕೇಳ್ಕೊಳ್ಳಿ. ನಮ್ಮ ಎಲ್ಲ ದುಡ್ಡಿನ ಸಮಸ್ಯೆಗಳು ನಮ್ಮಿಂದ ದೂರ ಆಗಲಿ. ನಮಗೆ ನಾವು ಯಾರು ಹಣಕಾಸಿನ ಸಹಾಯ ತಗೊಂಡಿದ್ವೋ ಅವ್ರಿಗೆ ನಾವು ಸಂಪೂರ್ತಿಯಾಗಿ ಅವರ ಸಾಲಗಳನ್ನು ತೀರ್ ತೀರಿಸಬೇಕು. ನಮ್ಮ ದುಡ್ಡಿನ ಸಮಸ್ಯೆ ಎಲ್ಲವೂ ಸಹ ಪರಿಹಾರ ಆಗಬೇಕು ಅಂತ ಮನಸಾರ ಬೇಡ್ಕೊಳ್ಳಿ. ಬೇಡಿಕೊಂಡು ನೋಟು ತಗೊಳ್ಳಿ, ಅಂದರೆ ದುಡ್ಡನ್ನು ತಗೊಳ್ಳಿ. ಅದು ಐವತ್ತು ರೂಪಾಯಿ ಆಗಿರ್ಬೋದು, ಇಲ್ಲ ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಹತ್ತು ರೂಪಾಯಿ ಆದರೂ ಸರಿ, ನಿಮ್ಮ ಹತ್ರ ಎಷ್ಟಿದೆಯೋ ಆ ನೋಟನ್ನು ತಗೊಳ್ಳಿ. ನೀವು ಯಾರಿಗೆ ಸಾಲ ಕೊಡಬೇಕೋ ಅವರ ಹೆಸರನ್ನು ಅದ್ರ ಆ ನೋಟಿನ ಮೇಲೆ ಬರೀರಿ. ಏನಂತ ನೀವು ಮನಸ್ಸಲ್ಲಿ ತಿಳ್ಕೊಂಡು ಬರೀತೀರ ಅಂದರೆ, ಅವರ ಸಾಲವನ್ನು ನಾನು ತೀರಿಸ್ಬಿಟ್ಟೆ ಅಂದರೆ ತೀರಿಸ್ಬಿಟ್ಟಿದ್ದೀನಿ, ಅವರ ಸಾಲ ತೀರ್ಸೋಕ್ಕೆ ನಾನು ದುಡ್ಡನ್ನು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ, ಅವ್ರ ಸಾಲ ತೀರಿಸ್ಬಿಡ್ತೀನಿ ಅಂತ ಹೇಳಿ ತಿಳ್ಕೊಂಡು ನೀವು ಅವರ ಹೆಸರನ್ನು, ಅಂದರೆ ಎಕ್ಸಾಂಪಲ್ ಆ ನೋಟ್ ಮೇಲೆ ಇವಾಗ ಒಂದು ರಮೇಶ್ ಅವ್ರಿಗೆ ನಾವು ದುಡ್ಡನ್ನು ಕೊಡಬೇಕು, ಕೊಟ್ಬಿಟ್ಟಿದ್ದೀನಿ ಅಂದ್ಕೊಂಡು, ಅಥವಾ ಲಕ್ಷ್ಮಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಕೊಟ್ಬಿಟ್ಟಿದ್ದೀವಿ ಅಂತ ಅವರ ಹೆಸರನ್ನು ಅದ್ರ ಮೇಲೆ ಬರೆದು ನಾವು ತೀರಿಸ್ಬಿಟ್ಟಿದ್ದೀವಿ, ಕೊಟ್ಟುಬಿಟ್ಟಿದ್ದೀವಿ, ದುಡ್ಡನ್ನ ಅರೇಂಜ್ ಮಾಡಿಬಿಟ್ಟಿದ್ದೀವಿ. ಈ ರೀತಿ ನೀವು ತಿಳ್ಕೊಂಡು ಆ ಅದ್ರ ನೋಟಿನ ಮೇಲೆ ಬರೆದು ದೇವ್ರ ಹತ್ರ ಇಡಬೇಕು.
ಮತ್ತೆ ನೀವೇನು ಮಾಡಬೇಕಂದ್ರೆ ಅಡುಗೆ ಮನೆಗೆ ಹೋಗಿ ಅಲ್ಲಿ ಸಾಸಿವೆಯನ್ನು ತಗೊಳ್ಳಿ. ಎರಡೂ ಕೈಯಲ್ಲಿ ಎರಡೂ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಆ ಎರಡೂ ಕೈಯಲ್ಲಿ ಎಲ್ಲಿ ಇಟ್ಕೊಂಡಿರ್ತೀರಲ್ಲ ಸಾಸಿವೆ, ಎರಡು ಕೈನ ಗಟ್ಟಿಯಾಗಿ ಮುಚ್ಚಿ ಮುಚ್ಚಿಬಿಟ್ಟು ನೀವು ಮನಸ್ಸಲ್ಲಿ ಬೇಡ್ಕೊಳ್ಳಿ, ಅವರ ಹೆಸರನ್ನು ಹೇಳ್ಕೊಳ್ಳಿ, ಅವರಿಗೆ ನಾನು ಸಾಲವನ್ನು ತೀರಿಸ್ಬಿಟ್ಟಿದ್ದೀನಿ, ಅವ್ರಿಗೆ ನಾನು ದುಡ್ಡು ಎತ್ತಿಟ್ಬಿಟ್ಟಿದ್ದೀನಿ ಅಂತ ಮನಸ್ಸಾರೆ ನೀವು ಬೇಡ್ಕೊಳ್ಳಿ. ನಂಬಿಕೆಯಿಂದ ಭಕ್ತಿಪೂರ್ವಕವಾಗಿ ಭಗವಂತನನ್ನು ನೆನೆದು ಬೇಡ್ಕೊಳ್ಳಿ. ಬೇಡಿಕೊಂಡು ಮತ್ತೆ ನೀವು ಮನೆಯಿಂದ ಹೊರಗಡೆ ಹೋಗಿ ಒಂದು ದೀಪನೋ ಯಾವುದಾದ್ರೂ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕರ್ಪೂರ ಹಾಕಿ ಅದ್ರ ಹಚ್ಬಿಟ್ಟು ಅದ್ರ ಮೇಲೆ ನೀವು ಇಟ್ಕೊಂಡಿರ್ತೀರಲ್ಲ ಸಾಸಿವೆನ ಅದರಲ್ಲಿ ಅದರಲ್ಲಿ ಹಾಕಿಬಿಡಿ. ಅದು ಹೇಗೆ ಪಟ ಪಟ ಅಂತ ಹೊಡೆದು ಸೌಂಡ್ ಬರುತ್ತಲ್ವ ಬೆಂಕಿಯಲ್ಲಿ ಬಿದ್ದು, ಹಾಗೆ ನಿಮ್ಮ ಸಾಲಗಳೆಲ್ಲ ಸಂಪೂರ್ತಿಯಾಗಿ ತೀರುತ್ತೆ. ಖಂಡಿತ ಒಂದು ದಾರಿಯೊಂದು ನಿಮಗೆ ಖಂಡಿತ ಸಿಗುತ್ತೆ. ನಂಬಿಕೆಯಿಂದ ಮಾಡಿ ಈ ರೀತಿ. ಇವತ್ತು ಅತಿ ಶಕ್ತಿವಂತ ಮಂತ್ರವನ್ನು ಸಹ ಹೇಳ್ತೀನಿ. ನೀವು ಇದು ಮಾಡಿದ ಮೇಲೆ ನೀವು ಎಲ್ಲಿದ್ದರೂ ಸರಿ, ನೀವು ದೇವ್ರ ಮನೆಯಲ್ಲೇ ಹೋಗಿ ಹೇಳಬೇಕಂತ ಏನಿಲ್ಲ, ನೀವು ಯಾವ ಜಾಗದಲ್ಲಿದ್ದೀರೋ ಆ ಜಾಗದಿಂದ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರನೂ ಹೇಳ್ತೀನಿ ನೋಡಿ. ಓಂ ಕಿರಿಚಕ್ರ ದಂಡನಾಥ ಪುರಸ್ಕೃತಾಯೈ ನಮಃ. ಓಂ ಕಿರಿಚಕ್ರ ದಂಡನಾಥ ಪುರಸ್ಕೃತಾಯೈ ನಮಃ. ಇದು ಸಹ ಅತಿ ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳಬೇಕು. ತಾಯಿಯ ಮಂತ್ರಗಳು ಸಾವಿರಾರು ಇದೆ, ಒಂದೊಂದು ಕಷ್ಟಕ್ಕೆ ಒಂದೊಂದು ಮಂತ್ರ ಖಂಡಿತ ಇದೆ. ಅದನ್ನು ನಾವು ಯಾವ ನಕ್ಷತ್ರ, ಯಾವ ಸಮಯ, ಯಾವ ತಿಥಿಯಲ್ಲಿ ಓದಿದ್ರೆ ಅದು ನಮಗೆ ಫಲ ಸಿಗುತ್ತೆ ಅಂತ ಇರುತ್ತೆ. ಅದನ್ನು ನೋಡಿ ನಾವು ಅದನ್ನು ಹೇಳಿದಾಗ ಖಂಡಿತವಾಗಿ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಈ ರೀತಿ ನೀವು ಹೇಳೋದ್ರಿಂದ, ಈ ಮಂತ್ರವನ್ನು ನೀವು ಆ ಸಮಯದಲ್ಲೇ ಹೇಳೋದ್ರಿಂದ ಖಂಡಿತ ನಿಮಗೆ ಸಾಲಬಾಧೆ, ಹಣಕಾಸಿನ ಋಣಮುಕ್ತರಾಗ್ತೀರ ಅಂತಲೇ ಹೇಳ್ಬೋದು. ಕೊಳ್ಳಿ ಎಲ್ಲವೂ ಸಾಲ ತೀರಿ ನೆಮ್ಮದಿಯಿಂದ ಸಂತೋಷದಿಂದ ಬದುಕ ಬದುಕು ನಮಗೆ ಬೇಕಾಗುತ್ತೆ. ಖಂಡಿತ ಅದು ನಮಗೆ ಬೇಕಂದರೆ ಎಲ್ಲ ದುಡ್ಡಿನ ಸಮಸ್ಯೆಯಿಂದ ನಾವು ಆಚೆನೂ ಬರಬೇಕಾಗುತ್ತೆ. ಖಂಡಿತ ಕೇಳ್ಕೊಳ್ಳಿ. ಈ ಮಂತ್ರವನ್ನು ಹೇಳೋಕ್ಕೆ ಮುಂಚೆ ಕೈಯಲ್ಲಿ ನಿಂಬೆ ಹಣ್ಣನ್ನು ಇಟ್ಕೊಂಡು ಈ ಮಂತ್ರವನ್ನು ಜಪಿಸಿ. ಕನಿಷ್ಠ ಪಕ್ಷ ಒಂಬತ್ತು ಸಾರಿ ಆದರೂ ಜಪಿಸಿ. ನಿಮಗೆ ಸಾಧ್ಯ ಅಂದರೆ ನೀವು ಎಷ್ಟು ಸಾರಿ ಆದರೂ ಜಪಿಸ್ಬೋದು. ಈ ಇದೊಂದು ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಜಪಿಸಿದ ನಂತರ ಆ ನಿಂಬೆಹಣ್ಣನ್ನು ನೀವು ಜ್ಯೂಸ್ ಮಾಡಿ ಕುಡಿಬೋದು. ದಯವಿಟ್ಟು ಅಲ್ಲಿ ಇಲ್ಲಿ ಮಾತ್ರ ಹಾಕಕ್ಕೆ ಹೋಗಬೇಡಿ. ಇಲ್ಲ ನೀವು ಅಡುಗೆಗೆ ಸಹ ಈ ನಿಂಬೆಹಣ್ಣನ್ನು ಯೂಸ್ ಮಾಡ್ಬೋದು. ಯಾಕಂದರೆ ತಾಯಿಯ ಮಂತ್ರ ಅಷ್ಟು ಪವರ್ಫುಲ್ ಇರುತ್ತೆ. ಅದರಿಂದ ನಾನು ಒಂದೊಂದು ಮಂತ್ರಕ್ಕೆ ನಿಂಬೆಹಣ್ಣು ಕೈಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಅದನ್ನು ನೀವು ಯೂಸ್ ಮಾಡೋದ್ರಿಂದ, ನೀವೇ ಸೇವಿಸೋದ್ರಿಂದ ಆ ಪವರ್ ಅನ್ನೋದು ಆ ನಿಂಬೆಹಣ್ಣಲ್ಲಿ ಸೇರುತ್ತೆ. ಮತ್ತು ನಿಮ್ಮ ಮೈಗೆ ಹೋಗಿ ನಿಮ್ಮ ಮೈಯಲ್ಲಿ ಏನಾದರೂ ಅಂಥ ಒಂದು ನೆಗೆಟಿವ್ ಇದ್ದಿದ್ರೂ ಸಹ ಅದು ಹೊರಗೆ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನು ಅಡುಗೆಗೆ ಯೂಸ್ ಮಾಡಿ ಅಥವಾ ಜ್ಯೂಸ್ ಮಾಡಿ ಕುಡೀರಿ ಅಂತಲೇ ಹೇಳ್ತೀನಿ. ದಯವಿಟ್ಟು ಈ ತಾಂತ್ರಿಕ ಪರಿಹಾರವನ್ನು ಮಾಡಿ, ತಾಯಿಯನ್ನು ಪ್ರಾರ್ಥಿಸಿ, ನಂಬಿಕೆಯಿಂದ ಮಾಡಿ. ಖಂಡಿತ ಎಲ್ಲ ಸಂಕಷ್ಟ.
ಕಷ್ಟದಿಂದ, ಹಣಕಾಸಿನ ತೊಂದರೆಯಿಂದ ನೀವು ಆಚೆ ಬರ್ತೀರಾ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.